Titanoboa ಈ ಹೆಸರನ್ನ ನಾವು ಈಗಾಗಲೇ ಕೇಳಿದೀವಿ. ಹೇಗೆ ಅಂದ್ರೆ ಇದರ ಬಗ್ಗೆ ಆಲ್ರೆಡಿ ಪಾರ್ಟ್ 1 ವಿಡಿಯೋ ಮಾಡಿದ್ದೀನಿ. ಈ Titanoboa ಹಾವು 48 ಅಡಿಗಳಷ್ಟು ಉದ್ದ ಮತ್ತು 1300 ಕೆಜಿಗಳವರೆಗೆ ತೂಕವಿರುವ ಒಂದು ದೊಡ್ಡ ಮಾನ್ಸ್ಟರ್. ಆದ್ರೆ ಇದು ಈ ಭೂಮಿಯ ಮೇಲೆ 60 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿದ್ದ ಮತ್ತು 10 ಮಿಲಿಯನ್ ವರ್ಷಗಳವರೆಗೆ ಜೀವಿಸಿ ಭೂಮಿಯನ್ನಾಳಿದೆ ಅಂದ್ರೆ ತಪ್ಪಾಗಲ್ಲ. ನಂತರ ವಾತಾವರಣದಲ್ಲಿ ಬಂದಿರುವ ಬದಲಾವಣೆಗಳ ಕಾರಣದಿಂದ ಈ Titanoboa ಹಾವುಗಳು ಅಳಿದು ಹೋಗಿವೆ. ಹೇಗೆ ಅಂದ್ರೆ ಇವುಗಳ ಬ್ಲಡ್ ಕೂಲ್ ಆಗಿರುತ್ತೆ, ಅದಕ್ಕಾಗಿಯೇ ಇವು ಬಿಸಿ ವಾತಾವರಣದ ಪ್ರದೇಶದಲ್ಲಿ ಮಾತ್ರವೇ ಬದುಕಬಲ್ಲವು. ಆದ್ರೆ ಬದಲಾಗ್ತಾ ಇರುವ ಕಾಲದಲ್ಲಿ ಕ್ಲೈಮೇಟ್ ಕೂಡ ಚೇಂಜ್ ಆಗೋದ್ರಿಂದ ಇವು ಇರುವ ಪ್ರದೇಶಗಳು ಕೂಡ ತುಂಬಾ ತಂಪಾಗಿ ಬದಲಾಗಿ ಬಿಡುತ್ತವೆ. ಇದರಿಂದ ಈ ಹಾವುಗಳು ಆ ಪ್ರದೇಶಗಳಲ್ಲಿ ಬದುಕಲು ಆಗದೆ ಆ ಹಾವು ಜಾತಿ ಎಲ್ಲ ಅಳಿದು ಹೋಗಿದೆ. ಸೊ ಈ ಹಾವು 48 ಅಡಿಗಳ ಉದ್ದ ಮತ್ತು 1300 ಕೆಜಿಗಳಷ್ಟು ಭಾರವಿರುವುದರಿಂದ ಈಗಿರುವ ಒಂದು ದೊಡ್ಡ ಹಿಪ್ಪೋವನ್ನು ಕೂಡ ತುಂಬಾ ಈಸಿಯಾಗಿ ಸಾಯಿಸಿ ತಿನ್ನಬಲ್ಲದು. ಅಷ್ಟೇ ಅಲ್ಲ, ಇದು ಬದುಕಿದ್ದಾಗ ದೊಡ್ಡ ದೊಡ್ಡ ಮೀನುಗಳನ್ನ, ಅತಿ ದೊಡ್ಡ ಆಮೆಗಳನ್ನ ಮತ್ತು ಅತಿ ದೊಡ್ಡ ಮೊಸಳೆಗಳನ್ನ ಕೂಡ ಅವುಗಳಿಗೆ ನರಕ ತೋರಿಸಿ ಸಾಯಿಸಿ ತಿಂತಾ ಇತ್ತು. ಸೊ ಪ್ರಸ್ತುತ ಈ ಭೂಮಿಯ ಮೇಲೆ ಬದುಕಿರುವ ಅತಿ ದೊಡ್ಡ ಹಾವುಗಳು ಬಂದ್ಬಿಟ್ಟು ರೆಟಿಕ್ಯುಲೇಟೆಡ್ ಪೈಥಾನ್ಸ್ ಅಂಡ್ ಗ್ರೀನ್ ಅನಕೊಂಡಗಳು. ಈ ಹಾವುಗಳೇ ಈಗ ಹಾವುಗಳ ರಾಜ್ಯವನ್ನು ಆಳ್ತಾ ಇವೆ ಎಂದು ಹೇಳಿದ್ರೆ ತಪ್ಪಾಗಲ್ಲ. ನಿಜವಾಗ್ಲೂ ಈ Titanoboa ಹಾವುಗಳು ಒಂದು ವೇಳೆ ಮತ್ತೆ ಹುಟ್ಟಿ ಬಂದವು ಅಂದ್ರೆ ಹೇಗಿರುತ್ತೆ, ಅಂಡ್ ಒಂದು ವೇಳೆ ನಮ್ಮ ನಡುವೆ ಅಂದ್ರೆ ಈಗ ನಮ್ಮ ಮಧ್ಯೆ ಬಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ, ನಾವು ಅದನ್ನ ಸಾಯಿಸಬಲ್ಲಿವ, ಅವುಗಳ ಜೊತೆ ಹೋರಾಡ್ತಾ ಬದುಕಲು ಸಾಧ್ಯವಾ, ಇಷ್ಟು ಭಾರಿ ಪ್ರಮಾಣದ ಹಾವಿನಿಂದ ಹೇಗೆ ಸರ್ವೈವ್ ಆಗ್ತೀವಿ, ಅಥವಾ ಇವುಗಳ ಜೊತೆ ಹೋರಾಡಲು ಆಗದೆ ಈ Titanoboa ಹಾವುಗಳನ್ನೆಲ್ಲ ಸಾಯಿಸಿ ಬಿಡ್ತೀವಾ, ಇಂತಹ ವಿಷಯಗಳೆಲ್ಲವನ್ನೂ ಕೂಡ ಈ ಒಂದೇ ವಿಡಿಯೋದಲ್ಲಿ ನೋಡಿಬಿಡೋಣ. ಸೊ ಗೈಸ್, ಈ ಹಾವು ಹೇಗೆ ಹುಟ್ಟಿತು, ಅದು ನಮ್ಗೆ ಹೇಗೆ ಗೊತ್ತಾಯ್ತು, ಅದು ಬದುಕಿದ್ದಾಗ ಅದರ ಜೀವನ ಎಷ್ಟು ಭಯಂಕರವಾಗಿತ್ತು, ನಿಜವಾಗ್ಲೂ Titanoboa ಹಾವುಗಳು ಮತ್ತು ಡೈನೋಸರ್ಗಳು ಜಗಳವಾಡ್ತಾ ಇದ್ವಾ, ಇಂತಹ ವಿಷಯಗಳೆಲ್ಲವನ್ನೂ ಕೂಡ ನಾನು ಡೀಟೇಲ್ ಆಗಿ ಆಲ್ರೆಡಿ ಪಾರ್ಟ್ 1 ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆ ವಿಡಿಯೋ ನೋಡದವರು ಅದನ್ನು ಕೂಡ ಒಂದ್ಸಲ ನೋಡಿಬಿಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. Titanoboa ಹಾವು ನಿಜವಾಗ್ಲೂ ಹುಟ್ಟಿ ಬಂದ್ರೆ ನಮಗೆ ಆಗುವ ನಷ್ಟ ಅಷ್ಟಿಷ್ಟಲ್ಲ, ತುಂಬಾ ಭಯಂಕರವಾಗಿರುತ್ತೆ. ಅಷ್ಟೇ ಅಲ್ಲ, ಇವು ಮತ್ತೆ ಹುಟ್ಟಿ ಬರೋದ್ರಿಂದ ನಮಗಷ್ಟೇ ಅಲ್ಲ, ಈ ಕಾಡುಗಳಲ್ಲಿ ಬದುಕುವ ಜಂತುಗಳಿಗೂ ಕೂಡ ತುಂಬಾ ಡೇಂಜರ್. ಯಾಕೆಂದ್ರೆ ಇವು ಯಾವ ಸಮಯದಲ್ಲಿ ಯಾವ ಕಡೆಯಿಂದ ಅವುಗಳ ಮೇಲೆ ದಾಳಿ ಮಾಡುತ್ತವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ವಿಚಿತ್ರ ಏನು ಅಂದ್ರೆ, ಇಲ್ಲಿ ನಮಗಾಗುವ ಅತಿ ದೊಡ್ಡ ನಷ್ಟ ಈ Titanoboa ಮತ್ತೆ ಹುಟ್ಟಿ ಬಂತು ಅಂದ್ರೆ ಕೇವಲ ಒಂದು ಹಾವು ಹುಟ್ಟಿ ಬರಲ್ಲ, ಅದರ ಜೊತೆಗೆ ಕೆಲವು ನೂರಾರು ಸಂಖ್ಯೆಯಲ್ಲಿ ಹುಟ್ಟುತ್ತವೆ. ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ ಕೇಳಿ. ಪ್ರಸ್ತುತ ಈ ಭೂಮಿಯ ಮೇಲೆ ಬದುಕಿರುವ ಗ್ರೀನ್ ಅನಕೊಂಡ ಸುಮಾರು 20ರಿಂದ 40 ಮರಿಗಳನ್ನ ಹಾಕಬಲ್ಲದು. ಅಂಥದ್ದು ಈ Titanoboa ಎಂಬ ಹಾವು ಈಸಿಯಾಗಿ 20 ಹಾವುಗಳನ್ನಾದ್ರೂ ಇಡುತ್ತೆ. ಹೀಗೆ ನೋಡಿದ್ರೂ ಕೂಡ ಇಷ್ಟು ಭಾರಿ ಶರೀರವನ್ನು ಹೊಂದಿರುವ ಹಾವುಗಳು ನಮ್ಮ ಮಧ್ಯೆ ಬಂದ್ರೆ ನಮ್ಮಲ್ಲಿ ಎಷ್ಟು ಜನ ರೋಡ್ಗಳ ಮೇಲೆ ತಿರುಗಾಡ್ತಾರೆ ನೀವೇ ಹೇಳಿ. ತುಂಬಾ ಭಯದಿಂದಲೇ ಜೀವನವನ್ನ ಸಾಗಿಸಬೇಕಾಗುತ್ತೆ. ಮೊನ್ನೆ ಬಂದು ಹೋಗಿರುವ ಕೊರೋನಾ ವೈರಸ್ ನಿಂದಲೇ ಎಲ್ಲಾ ದೇಶಗಳು ಲಾಕ್ ಡೌನ್ ಆಗಿವೆ. ಈ ಕೊರೋನಾ ವೈರಸ್ ನಿಂದ ಬಹಳಷ್ಟು ಜನರು ತಮ್ಮ ಪ್ರಾಣಗಳನ್ನು ಕೂಡ ಕಳೆದುಕೊಂಡಿದ್ದಾರೆ. ಕೊರೋನಾ ವೈರಸ್ ನಿಂದಲೇ ಎಲ್ಲಾ ದೇಶಗಳು ಲಾಕ್ ಡೌನ್ ಆದಾಗ ಇಷ್ಟು ದೊಡ್ಡ ಹಾವು ನಮ್ಮ ಸಿಟಿ ಒಳಗೆ ಬಂದ್ರೆ ಗೌರ್ಮೆಂಟ್ ನಮ್ಮನ್ನ ಹೊರಗೆ ಬಂದು ತಿರುಗಾಡಿದ್ರೂ ಪರವಾಗಿಲ್ಲ ಎಂದು ಹೇಳಿದ್ರು ಕೂಡ ನಾವು ಒಂದು ಹೆಜ್ಜೆಯನ್ನ ಕೂಡ ಹೊರಗೆ ಇಡಲ್ಲ. ಎಲ್ಲರೂ ಕೂಡ ಪ್ರಾಣ ಭಯದಿಂದ ತಮ್ಮ ಮನೆಯಲ್ಲಿ ಎಲ್ಲಾ ಡೋರ್ಸ್ ಗಳನ್ನ ಕ್ಲೋಸ್ ಮಾಡಿಕೊಂಡು ಕುಳಿತು ಬಿಡ್ತಾರೆ. ಹಾಗೆ ಇವು ನಮ್ಮ ಮನೆಯೊಳಗೆ ಬರದ ಹಾಗೆ ನಮ್ಮ ಮನೆಯ ಸುತ್ತಲೂ ಕೂಡ ಹೈ ವೋಲ್ಟೇಜ್ ಇರುವ ಕರೆಂಟ್ ಅನ್ನ ಕೂಡ ಫೆನ್ಸಿಂಗ್ ಹಾಕಿಸಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಗೌರ್ಮೆಂಟ್ ಕೂಡ ಆಲ್ಮೋಸ್ಟ್ ಎಲ್ರಿಗೂ ಗನ್ ಲೈಸೆನ್ಸ್ ಕೊಡಬೇಕಾಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲರ ಹತ್ರ ಕೂಡ ಖಂಡಿತ ಒಂದು ಗನ್ ಇದ್ದೇ ಇರುತ್ತೆ. ಆದ್ರೂ ಕೂಡ ಯಾರು ಧೈರ್ಯದಿಂದ ಹೊರಗೆ ಬರಲ್ಲ, ಧೈರ್ಯದಿಂದ ಯಾವುದೇ ರೀತಿಯ ಬಿಸ್ನೆಸ್ ಆಗ್ಲಿ ವ್ಯಾಪಾರಗಳಾಗ್ಲಿ ಮಾಡಲ್ಲ. ಸೊ ಒಂದು ವೇಳೆ ನಿಜವಾಗ್ಲೂ ಇಂತಹ ಪರಿಸ್ಥಿತಿ ಎದುರಾದ್ರೆ ಪ್ರತಿಯೊಬ್ಬರಿಗೆ ಆರ್ಥಿಕವಾಗಿ ಸಮಸ್ಯೆಗಳಂತೂ ಗ್ಯಾರಂಟಿ ಬರುತ್ತವೆ. ಅಷ್ಟೇ ಅಲ್ಲ, ಈ ಪರಿಸ್ಥಿತಿ ಬಂದ್ರೆ ಆ ದೇಶದ ಆರ್ಥಿಕ ವ್ಯವಸ್ಥೆ ಕೂಡ ಬಿದ್ದು ಹೋಗುತ್ತೆ. ಅಷ್ಟೇ ಅಲ್ಲದೆ ಈ Titanoboa ಹಾವುಗಳು ನೆಲದ ಮೇಲೆಗಿಂತ ನೀರಿನಲ್ಲಿ ಅತ್ಯಂತ ವೇಗವಾಗಿ ಹೋಗಬಲ್ಲವು. ನಾವು ಈ ಶಿಪ್ಗಳ ಮೂಲಕ ಮಾಡುವ ಇಂಪೋರ್ಟ್ಸ್ ಅಂಡ್ ಎಕ್ಸ್ಪೋರ್ಟ್ಸ್ ಕೂಡ ಈ ಹಾವು ಮಾಡುವ ನಷ್ಟಗಳಿಂದ ನಿಲ್ಲಿಸಬೇಕಾಗುತ್ತೆ. ಯಾಕೆಂದ್ರೆ ಇಂತಹ ಶಿಪ್ಗಳಲ್ಲಿ ಬರುವ ಸರಕುಗಳು ಕೆಲವು ಕೋಟ್ಯಾಂತರ ರೂಪಾಯಿಗಳಲ್ಲಿ ಇರೋದ್ರಿಂದ. ಸೊ ಇಂತಹ ಅತಿ ದೊಡ್ಡ ಮಹಾಸಮುದ್ರದಲ್ಲಿ ಹಾಳಾದ ಆ ಸರಕುಗಳನ್ನ ಕಲೆಕ್ಟ್ ಮಾಡೋದು ಕೂಡ ಅಸಾಧ್ಯವಾದ ಕೆಲಸ. ಮೇ ಬಿ ಅವುಗಳನ್ನ ಕಲೆಕ್ಟ್ ಮಾಡಿಕೊಳ್ಳಲು ಹೋದವರನ್ನು ಕೂಡ ಈ ಹಾವುಗಳು ಅಟ್ಯಾಕ್ ಮಾಡಬಹುದು. ಅಂಡ್ ಗವರ್ಮೆಂಟ್ಸ್ ಈ ಟೂರಿಸ್ಟ್ ಸ್ಪಾಟ್ಸ್ ಗಳನ್ನ ಕೂಡ ಎಲ್ಲವನ್ನೂ ನಿಲ್ಲಿಸಬೇಕಾಗುತ್ತೆ. ಹೊರಗೆ ಬಂದ್ರೆ ಯಾರಿಗೆ ಎಂತಹ ಅಪಾಯ ಕಾದಿರುತ್ತೋ ಯಾರಿಗೂ ಊಹಿಸಲು ಸಾಧ್ಯವಿಲ್ಲ. ಇವೆಲ್ಲ ಈ Titanoboa ಮಾಡುವ ದಾಳಿಗಳು. ಸೊ ನಮ್ಮನ್ನ ಅದರ ಬಲದೊಂದಿಗೆ ಹೋಲಿಸಿಕೊಂಡ್ರೆ ನಾವು ತುಂಬಾ ಬಲಹೀನರಂತೆ ಕಾಣಬಹುದು, ಆದ್ರೆ ಬುದ್ಧಿಯಲ್ಲಿ ಮಾತ್ರ ಅಲ್ಲ. ಇಂತಹ ಹಾವುಗಳು ಸಿಟಿಗೆ ಬಂದು ಇಷ್ಟು ಭಯಂಕರವಾದ ವಿಧ್ವಂಸವನ್ನ ಸೃಷ್ಟಿ ಮಾಡ್ತಾ ಇದ್ರೆ ಗವರ್ಮೆಂಟ್ಸ್ ಅಷ್ಟು ಈಸಿಯಾಗಿ ಸುಮ್ನಿರಲ್ಲ. ಕಣ್ಣಿಗೆ ಕಂಡ ಹಾವನ್ನ ಸಾಯಿಸಿ ಬಿಡಿ ಎಂದು ಆರ್ಡರ್ಸ್ ಪಾಸ್ ಮಾಡೋದಂತೂ ಪಕ್ಕ. ಅವು ಬದುಕಿರೋದ್ರಿಂದ ಅವುಗಳಿಂದಾಗುವ ಲಾಭಗಳಿಗಿಂತ ನಷ್ಟವೇ ತುಂಬಾ ಭಯಂಕರವಾಗಿರುತ್ತೆ. ಅವುಗಳನ್ನ ಜೀವಿಸೋಕಂತೂ ಬಿಡಲ್ಲ. ಇವುಗಳನ್ನ ಸಾಯಿಸಲು ಸ್ಪೆಷಲ್ ಆಫೀಸರ್ಸ್ ಅನ್ನ ಅಪಾಯಿಂಟ್ ಮಾಡಿ ಬಿಡ್ತಾರೆ. ಈ ದಾಳಿಯಲ್ಲಿ ಆಸ್ತಿ ನಷ್ಟ ಅಂತೂ ತುಂಬಾ ಭಾರಿ ಪ್ರಮಾಣದಲ್ಲಿ ಆಗುತ್ತೆ. ಈ ಪ್ರಪಂಚದಲ್ಲಿ ಮನುಷ್ಯ ಬದುಕೋದೇ ತುಂಬಾ ಮುಖ್ಯ. ಹಾಗೆಯೇ ನಾವು ಬದುಕೋಕೆ ಈ ಪ್ರಕೃತಿ, ಕೀಟಗಳು, ಜಂತುಗಳು ಕೂಡ ತುಂಬಾ ಅವಶ್ಯವಾಗಿವೆ. ಅಂಥದ್ದು ಈ ಒಂದೇ ಒಂದು Titanoboa ಎಂಬ ಹಾವುಗಳ ಜಾತಿಯಿಂದ ಈ ಸ್ಟ್ರಕ್ಚರ್ ಟೋಟಲ್ ಆಗಿ ಡಿಸ್ಟ್ರಾಯ್ ಆಗಿ ಬಿಡುತ್ತೆ. ಅದಕ್ಕಾಗಿಯೇ ಇವುಗಳನ್ನ ನಾವು ಬದುಕೋಕೆ ಬಿಡುವುದು ಇಂಪಾಸಿಬಲ್ ಎಂದೇ ಹೇಳ್ಬೋದು. ಒಂದು ವೇಳೆ ಇವು ಮತ್ತೆ ಹುಟ್ಟಿದ್ರೂ ಕೂಡ ಇದಕ್ಕೂ ಮುಂಚೆ ಇವು ಎಲ್ಲಿ ಜೀವಿಸಿದ್ವೋ ಮತ್ತೆ ಅದೇ ಜಾಗದಲ್ಲಿ ಹುಟ್ಟಬಹುದು. ಅಂದ್ರೆ ಕೊಲಂಬಿಯಾ, ಬ್ರೆಜಿಲ್, ಪೆರು ಮತ್ತು ಸುತ್ತಮುತ್ತಲಿನ ಕಾಡು ಪ್ರದೇಶಗಳಲ್ಲಿ.
So final ಆಗಿ ಒಂದು ವೇಳೆ ಇವು ಹುಟ್ಟಿದ್ರೆ ಇವು ಸೌತ್ ಅಮೆರಿಕಾದಲ್ಲೇ ಹುಟ್ಟುವ ಅವಕಾಶಗಳು ಜಾಸ್ತಿ ಇರುತ್ತೆ. ಅಂಡ್ ಅವುಗಳಿಗೆ ಇಷ್ಟವಾದ ಮೊಸಳೆಗಳು ಕೂಡ ಅಲ್ಲೇ ಜಾಸ್ತಿ ಆಗಿರುತ್ತವೆ. ಸೊ ಅವುಗಳಿಗೆ ಬೇಕಾಗಿರುವ ಆಹಾರವೂ ಕೂಡ ಜಾಸ್ತಿ ಮೊತ್ತದಲ್ಲೇ ಸಿಗುತ್ತೆ. 2009ರಲ್ಲಿ ಕೊಲಂಬಿಯಾದಲ್ಲಿರುವ ಕೋಲ್ ಮೈನ್ ನಲ್ಲಿ ಸುಮಾರು 30 ಅಸ್ಥಿಪಂಜರಗಳು ಸಿಕ್ಕಿವೆ. ಅದಕ್ಕಾಗಿಯೇ ಇವು ಒಂದು ವೇಳೆ ಮತ್ತೆ ಹುಟ್ಟಿದ್ರೂ ಅಂತಹ ಪ್ರದೇಶದಲ್ಲೇ ಹುಟ್ಟಬಹುದು ಎಂದು ಹೇಳ್ತಿದ್ದಾರೆ. ಈ ಒಂದು ಹಾವು ಜಾತಿ ಮತ್ತೆ ಹುಟ್ಟೋದ್ರಿಂದ ಮತ್ತೆ ಎಷ್ಟು ಅನರ್ಥವಾಗುತ್ತೋ ಊಹೆ ಮಾಡಿಕೊಂಡ್ರೇನೆ ತುಂಬಾ ಭಯಂಕರವಾಗಿರುತ್ತೆ. ಕೆಲವರು ಹೇಳ್ತಾ ಇರುವ ಪ್ರಕಾರ ಒಂದು ವೇಳೆ ಈ Titanoboa ಹಾವುಗಳು ಹುಟ್ಟಿ ಬಂದ್ರೂ ಇವುಗಳನ್ನ ಸಾಯಿಸುವ ಅತಿ ಭಯಂಕರವಾದ ಜೀವಿಗಳು ಕೂಡ ಮತ್ತೆ ಹುಟ್ಟಿ ಬರ್ಬೋದು ಎಂದು ಹೇಳ್ತಿದ್ದಾರೆ. ಹೇಗೆ ನೋಡಿದ್ರು ಭಾರಿ ಪ್ರಮಾಣದಲ್ಲಿ ನಷ್ಟ ಅನುಭವಿಸುವುದು ಮಾತ್ರ ನಾವೇ. ಅದಕ್ಕಾಗಿಯೇ ಇಂತಹ ಭಯಂಕರವಾದ ಸಮಸ್ಯೆಗಳನ್ನ ತಂದಿಡುವ ಇಂಥವುಗಳನ್ನ ಮಾತ್ರ ನಾವು ಜೀವಿಸೋಕೆ ಬಿಡಲ್ಲ. ಇವುಗಳ ಜಾತಿಯೇ ಪೂರ್ತಿಯಾಗಿ ಮತ್ತೊಮ್ಮೆ ಅಳಿದು ಹೋಗುವ ಹಾಗೆ ಮೇ ಬಿ ನಾವೇ ಅವುಗಳನ್ನ ಸಾಯಿಸಬಹುದು. ಇಲ್ಲಾಂದ್ರೆ ಈ ಭೂಮಿಯ ಮೇಲೆ ಮನುಷ್ಯ ಎಂಬುವವನೇ ಇರಲ್ಲ. ಮನುಷ್ಯರನ್ನೆಲ್ಲ ಸಾಯಿಸಿ ಈ ಭೂಮಿಯನ್ನ ಪೂರ್ತಿಯಾಗಿ ಅವುಗಳ ಹತೋಟಿಯಲ್ಲೇ ಇಟ್ಕೊಂಡು ಬಿಡುತ್ತವೆ. ಸೊ ಫ್ರೆಂಡ್ಸ್, ನಮಗಿರುವ ಈ ಟೆಕ್ನಾಲಜಿಯಿಂದ ಖಂಡಿತ ನಾವು ಅವುಗಳನ್ನ ಸಾಯಿಸಿ ಬಿಡ್ತೀವಿ. ಹಾಗಾದ್ರೆ ಈ Titanoboa ಹಾವುಗಳು ಮತ್ತೆ ಹುಟ್ಟಿ ಬರೋದ್ರಿಂದ ಅವುಗಳಿಂದಾಗುವ ಭಾರಿ ನಷ್ಟಗಳಿಂದ ಆ ಜಾತಿಯನ್ನೆಲ್ಲ ಪೂರ್ತಿಯಾಗಿ ನಾಶ ಮಾಡುವುದು ಕರೆಕ್ಟಾ ರಾಂಗಾ? ನೀವೇ ಕಮೆಂಟ್ ಮಾಡಿ ಹೇಳಿ. ಅಂಡ್ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.